ತುರುವೇಕೆರೆ ತಾಲೂಕಿನ ಎಡೆಯೂರು - ಮಾಯಸಂದ್ರ ಟಿ ಬಿ ರಸ್ತೆ ಕಾಮಗಾರಿ ಪ್ರಾರಂಭವಾಗಿದ್ದು, ಸಾರ್ವಜನಿಕರು ಫಿಫ್ಟಿ ಫಿಫ್ಟಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ರಸ್ತೆ ಮಾಡುವ ಕೆಲಸ ತಕ್ಷಣವೇ ಮುಗಿದರೆ ನಮ್ಮ ಪ್ರಯಾಣ ಸುಗಮವಾಗುತ್ತದೆ. ಗುಣಮಟ್ಟದ ವಿಚಾರದಲ್ಲಿ ಕೆಲವೆಡೆ ತೊಂದರೆ ಇದೆ. ಹಳೆ ರಸ್ತೆಯಂತೆಯೇ ಆಗದಿರಲಿ ಎಂಬ ಭಯವಿದೆ. ಪ್ರಸ್ತುತ ಆರು ಕಿಲೋಮೀಟರ್ ರಸ್ತೆ ಹತ್ತು ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಹೊಂದುತ್ತಿದೆ. ಆದರೆ ಗುಣಮಟ್ಟದ ಬಗ್ಗೆ ಜನರು ಶಂಕೆ ವ್ಯಕ್ತಪಡಿಸುತ್ತಿದ್ದಾರೆ.
ಸರ್, ನಿಮ್ಮ ಹೆಸರು?
ಕೆಂಪರಾಜು, ದಾಸಹಳ್ಳಿ ಪಾಳ್ಯ.
ಯಾವೂರು? ಸರ್, ಈಗ ಸುಮಾರು ವರ್ಷದಿಂದ ಈ ರೋಡು ನೆನೆಗುದಿಗೆ ಬಿದ್ದಿತ್ತು. ಇವಾಗ ಮ- ಇವಾಗ ರೋಡನ್ನ ಅಗಲ ಅಗಲೀಕರಣ ಮಾಡಿ ಮಾಡ್ತಾ ಇದ್ದಾರೆ.
ಓಡಾಡಕ್ಕೆ ಆಯ್ತಿರಲ್ಲ, ಗುಂಡಿ ಸಿಕ್ಕಾಪಟ್ಟೆ ಇತ್ತು. ಏ ಸಹ ಒಂದೂವರೆ ಅಡಿ ಅಗಲ ಮಾಡ್ಯಾರ ಅಷ್ಟೇ, ಇನ್ನೇ ಅಗಲ ಮಾಡಿಲ್ವಾ ಜಾಸ್ತಿಯಾ?
ಹಾಂ, ಓಲಿ ರಸ್ತೆ ಕಾಮಗಾರಿ ಕರೆಕ್ಟ್ ಇದೆಯಾ?
ಮೀಡೋ ಮಾಡ್ದಾರಪ್ಪ ಅಂತ ಹಿಂದೆ ಕಾಣ್ತಿಲ್ಲ ಒಟ್ನಾಗೆ, ಕಾಣ್ತಿಲ್ಲ ಇನ್ನೂ.
ಆ ಥರ ಕ್ವಾಲಿಟಿ ಏನು ಕಾಣ್ತಾ ಇಲ್ಲ. ಮತ್ತು ಮುಂದಿನ ದಿನಗಳಲ್ಲಿ ಮತ್ತೆ ಇದ್ ಕಿತ್ತೋದ್ರೆ ಏನು ಮಾಡ್ತೀರಾ? ಮತ್ತೆ ನೀವು ಸಾರ್ವಜನಿಕರು ಓಡಾಡ್ಲಿಕ್ಕೆ ತೊಂದರೆ ಆಗಲ್ವಾ?
ತೊಂದರೆ ಆಯ್ತದೆ, ಮಾಮೂಲಿ ಗುಂಡಿ ಬೀಳ್ತದಲ್ಲ, ಓಡಾಡಕ್ಕೆ ಆಗಲ್ಲ.
ಮತ್ತು ಇವಾಗ ಮುಂದೆ ಹಾಂ, ಅಂತೂ ಈ ರಸ್ತೆನ ಅಷ್ಟು ಇದಾಗಿ ಮಾಡ್ತಾ ಇಲ್ಲ ಅಂತೀರಾ?
ಮಾಡ್ತಾ ಇಲ್ಲ ಒಟ್ನಾಗೆ. ಇನ್ನು ಈಗ ಜಲಿ ಎಲ್ಲ ಅಂಡ್ಯಾರೆ, ಇನ್ನು ಕಾಂಕ್ರೀಟ್ ಎಲ್ಲ ಆಗ್ತಾ ಇದಾಗ್ತಾಗ ಬೆಡ್ಡಿಂಗ್ ಆಗ್ತದೆ, ಗೊತ್ತಾಯ್ತದ.
ಹಾಂ ಹಾಂ, ನಿಮಗೆ ಸೊ ಖುಷಿ ಇದೆಯಾ? ಸುಮಾರು ವರ್ಷಗಳ ನಂತರ ರೋಡ್ ಅಗಲೀಕರಣ ಆಗ್ತಾ ಇದೆ ಮತ್ತೆ?
ಒಟ್ನಾಗ ಈಗ ಒಂದ್ ಸ್ವಲ್ಪ ಪರವಾಗಿಲ್ಲ, ಒಟ್ಟಾಗ ಸಿಕ್ಕಾಪಟ್ಟೆ ಚಿಕ್ಕ ಇತ್ತು, ಈಗ ಒಂದ್ ಸ್ವಲ್ಪ ಅಗಲ ಆಗಿರೋದು ಒಂದ್ ಸ್ವಲ್ಪ ಓಡಾಡಕ್ಕೆ ಇದಾಯ್ತದೆ.
ಹಾಂ ಹ್ಞೂ ಹ್ಞೂ.